ನಮಸ್ಕಾರ, ನನ್ನ ಹೆಸರು ಚೈತನ್ಯ KR. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೋಡುಪಾಲದಲ್ಲಿ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಮೊದಲನೆಯದಾಗಿ ನನಗೆ ಹಾವುಗಳು ಮತ್ತು ವಿಷಕಾರಿ ಚಿಟ್ಟೆಗಳೆಂದರೆ ತುಂಬಾ ಭಯ. ನಮ್ಮ ಶಾಲೆಗೆ ಬಂದವರು ಚಿಟ್ಟೆಗಳು ಮತ್ತು ಹಾವುಗಳ ಬಗ್ಗೆ ವಿವರಿಸಿದರು. ವಿಷವನ್ನು ಬಿಡುವ ಹಾವುಗಳು ನಾಗರ ಹಾವು, ಕಟ್ಟೆ ಹಾವು, ಕಳಿಂಗ ಸರ್ಪ ಹಾವು. ಈ ಹಾವುಗಳು ನಮ್ಮ ಕೈಗೆ ಕಚ್ಚಿದರೆ ನಾವು ಮೊದಲು ಹಾವು ಕಚ್ಚಿದ ಗಾಯಕ್ಕೆ ಒಂದು ಸಣ್ಣ ಬಟ್ಟೆಯನ್ನು ಲಘುವಾಗಿ ಕಟ್ಟಬೇಕು. ಕೈಯನ್ನು ಎತ್ತಿ ಹಿಡಿಯಬೇಕು. ಆ ನಂತರ ಪಕ್ಕದಲ್ಲಿದ್ದ ಆಸ್ಪತ್ರೆಗೆ ಸೇರಿಸಬೇಕು. ನಾವು ರಾತ್ರಿಯ ಹೊತ್ತಿನಲ್ಲಿ ಹೊರಗಡೆ ಹೋಗುವಾಗ ಕಾಲಿಗೆ ಚಪ್ಪಲಿಯನ್ನು ಹಾಕಿಕೊಂಡು ಹೋಗಬೇಕು. ಚಿಟ್ಟೆಗಳೆಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲಿ ವಿಷಕಾರಿ ಚಿಟ್ಟೆಗಳೆಂದರೆ ನನಗೆ ಭಯ. ನಮ್ಮ ಶಾಲೆಯ ಪಕ್ಕದಲ್ಲೇ ಒಂದು ಗಿಡದ ಮೇಲೆ ಚಿಟ್ಟೆ ಮೊಟ್ಟೆ ಹಾಕುತ್ತಿತ್ತು. ಅದನ್ನು ನಮ್ಮ ಶಾಲೆಯ ಮಕ್ಕಳಿಗೆ ತೋರಿಸಿದರು. ಪಕ್ಕದಲ್ಲೇ ಹೂವಿನ ಗಿಡದ ಮೇಲೆ ಹಲವಾರು ಚಿಟ್ಟೆಗಳನ್ನು ತೋರಿಸಿದರು. ನಾವು ಕಾಡಿಗೆ ಹೋದಾಗ ಕಾಡು ಹೂಗಳನ್ನು ನೋಡಿದ್ದೇವೆ. ಅದರ ಹೆಸರುಗಳನ್ನು ಕೂಡ ತಿಳಿಸಿದರು. ನನಗೆ ಬಹಳ ಖುಷಿಯಾಯಿತು. ಹಾವುಗಳನ್ನು ಕಂಡರೆ ನಾನು ಕೊಲ್ಲುವುದಿಲ್ಲ. ಹಾವುಗಳನ್ನು ಕಂಡರೆ ನಾನು ತುಂಬಾ ಗೌರವಿಸುವೆ. ಚಿಟ್ಟೆಗಳ ಬಗ್ಗೆ ನನಗೆ ತುಂಬಾ ಖುಷಿಯಾಯಿತು. ಇನ್ನು ನನಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯಬೇಕು ಎಂಬ ಆಸಕ್ತಿ ಇದೆ. ಧನ್ಯವಾದಗಳು.